ಈಗ ಇಡೀ ಭಾರತದಲ್ಲಿ ಒಂದೇ ಮದುವೆಯ ಚರ್ಚೆ, ಅದರದ್ದೇ ಫೋಟೋಗಳು, ಅದರದ್ದೇ ವಿಡಿಯೋಗಳು. ಮುಕೇಶ್ ಅಂಬಾನಿಯವರ ಕಿರಿಯ ಮಗ ಅನಂತ್ ಅಂಬಾನಿ ಮತ್ತು ರಾಧಿಕಾ ಮರ್ಚೆಂಟ್ ಅವರ ಮದುವೆ ಫೋಟೋಗಳು, ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಿ ಹೋಗಿದೆ. ದೇಶ ವಿದೇಶದ ಹಲವು ಗಣ್ಯರು, ಸೆಲೆಬ್ರಿಟಿಗಳು ಮುಂಬೈಗೆ ಬಂದು ಈ ಮದುವೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಾಲಿವುಡ್, ಕಾಲಿವುಡ್ ಮಾತ್ರವಲ್ಲ, ಹಾಲಿವುಡ್ನಿಂದಲೂ ಸೂಪರ್ ಸ್ಟಾರ್ಗಳು ಈ ಮದುವೆಗಾಗಿ ಬಂದಿದ್ದಾರೆ. ಮದುವೆ ಮುಂಚಿನ ಕಾರ್ಯಕ್ರಮಗಳಲ್ಲಿ ಜಸ್ಟಿನ್ ಬೀಬರ್ ಅಂತಹ ವಿಶ್ವ ಪ್ರಸಿದ್ಧ ಗಾಯಕರೇ ಬಂದಿದ್ರು. ದೇಶದ ಘಟಾನುಘಟಿ ರಾಜಕೀಯ ನಾಯಕರು ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ವಿಶೇಷ ಅಂದ್ರೆ ವಿಪಕ್ಷದ ಹಲವು ನಾಯಕರು ಈ ಮದುವೆಗೆ ತಲುಪಿದ್ದಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ಬಿಹಾರದ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್, ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್, ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ, ಮಹಾರಾಷ್ಟ್ರದ ಮತ್ತೋರ್ವ ಮಾಜಿ ಮುಖ್ಯಮಂತ್ರಿ ಶರದ್ ಪವಾರ್ ಇವರೆಲ್ಲರೂ ಕುಟುಂಬ ಸಮೇತವೇ ಮದುವೆಗೆ ತಲುಪಿದ್ದಾರೆ. ಆದರೆ ವಿಪಕ್ಷದ ಅತಿದೊಡ್ಡ ಪಕ್ಷದ ಅತ್ಯಂತ ಪ್ರಭಾವಿ ಕುಟುಂಬದ ಯಾರೊಬ್ಬರೂ ಈ ಮದುವೆಯಲ್ಲಿ ಭಾಗಿಯಾಗಿಲ್ಲ. ವರದಿಗಳ ಪ್ರಕಾರ ಗಾಂಧಿ ಕುಟುಂಬ ಈ ಮದುವೆಯಲ್ಲಿ ಭಾಗವಹಿಸದೇ ಇರೋಕೆ ತೀರ್ಮಾನಿಸಿದೆ. ಸೋನಿಯಾ ಗಾಂಧಿ, Rahul Gandhi ಅವರನ್ನ ಮದುವೆಗೆ ಆಹ್ವಾನಿಸೋಕೆ ಸ್ವತಃ ಮುಕೇಶ್ ಅಂಬಾನಿ ಟೆನ್ ಜನಪಥ್ ರಸ್ತೆಯ ನಿವಾಸಕ್ಕೆ ತಲುಪಿದ್ರು. ಆಗ ಸುಮಾರು ಒಂದು ಗಂಟೆ ಮಾತುಕತೆ ನಡೆದಿತ್ತು. ಆದ್ರೆ Rahul Gandhi ಆಗ್ಲಿ, ಸೋನಿಯಾ ಗಾಂಧಿ ಆಗ್ಲಿ ಅಥವಾ ಪ್ರಿಯಾಂಕಾ ಗಾಂಧಿ ವಾದ್ರಾ ಆಗ್ಲಿ ಯಾರೂ ಅಂಬಾನಿ ಮದುವೆಗೆ ಬಂದಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ಇತರ ನಾಯಕರನ್ನ ಮದುವೆಗೆ ಹೋಗೋದ್ರಿಂದ ಇವರು ತಡೆದೂ ಇಲ್ಲ. ಕಾಂಗ್ರೆಸ್ನ ಪವನ್ ಖೇರರಂತಹ ಹಿರಿಯ ನಾಯಕರು ಮದುವೆಗೆ ಬಂದಿದ್ದಾರೆ. Rahul Gandhi ಹಲವು ವರ್ಷಗಳಿಂದ ಬಂಡವಾಳಶಾಹಿಗಳ ವಿರುದ್ಧ ಮಾತಾಡ್ತಾ ಬಂದಿದ್ದಾರೆ. ದೇಶದಲ್ಲಿ ಅಂಬಾನಿ ಮತ್ತು ಅದಾನಿಯವರಿಗೆ ಸರ್ಕಾರ ವಿಶೇಷ ಸಹಾಯ ಮಾಡ್ತಿದೆ ಮತ್ತು ಇದರಿಂದಾಗಿ ಬೇರೆ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡೋಕೆ ಸಾಧ್ಯವಾಗ್ತಿಲ್ಲ ಅಂತ Rahul Gandhi ಹೇಳ್ತಾನೆ ಬಂದಿದ್ದಾರೆ. ರಫೇಲ್ ವಿವಾದದಲ್ಲೂ Rahul Gandhi ಮುಂಚೂಣಿಯಲ್ಲಿ ನಿಂತೆ ಅನಿಲ್ ಅಂಬಾನಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಪಂಢರಪುರ ತೀರ್ಥಯಾತ್ರೆಗೆ Rahul Gandhi ಬರ್ತಿದ್ದು ಮದುವೆಗೂ ಬರಬಹುದು ಅನ್ನೋ ಅಂದಾಜಿತ್ತು. ಆದ್ರೆ Rahul Gandhi ಅಂಬಾನಿ ಮದುವೆಗೆ ಬಂದಿಲ್ಲ. Rahul Gandhi ಸಂಸತ್ತಿನಲ್ಲಿ, ರಸ್ತೆಯಲ್ಲಿ ಅಂಬಾನಿ ವಿರುದ್ಧ ಮಾತಾಡ್ತಾರೆ ಮತ್ತು ಅವರದ್ದೇ ಮದುವೆಗೆ ಹೋಗ್ತಿದ್ದಾರೆ ಅನ್ನೋ ಮಾತು ಬರದೇ ಇರೋಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಮದುವೆ ನಡೀತಾ ಇರುವ ಪ್ರದೇಶದ ಸುತ್ತಮುತ್ತಲಿನ ಎಲ್ಲ ಆಫೀಸ್ಗಳ ಸಿಬ್ಬಂದಿಗೆ ವರ್ಕ್ ಫ್ರಮ್ ಹೋಮ್ ನೀಡಲಾಗಿದೆ. ಟ್ರಾಫಿಕ್ ಹೆಚ್ಚಾಗೋದ್ರಿಂದ ಪೊಲೀಸರಿಂದ ಯಾವುದೇ ಸಹಾಯ ಸಿಗೋದು ಕಷ್ಟ ಅಂತ ಭಾವಿಸಿನೇ ಆಫೀಸ್ಗಳು ಈ ರೀತಿ ತೀರ್ಮಾನ ತೆಗೆದುಕೊಂಡಿರಬೇಕು. Rahul Gandhi ಅವರು ಪ್ರಧಾನಿ ಮೋದಿಯ ಆರ್ಥಿಕ ನೀತಿಗಳನ್ನ, ಖಾಸಗೀಕರಣವನ್ನ, ಉದ್ಯಮಿಗಳಿಗೆ ನೀಡುವ ವಿಶೇಷ ವಿನಾಯಿತಿಗಳನ್ನ ಕಟುವಾಗಿ ವಿರೋಧ ಮಾಡ್ತಾ ಬಂದಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ, ಅದರಲ್ಲೂ ಲೋಕಸಭೆ ಚುನಾವಣೆಯಲ್ಲೂ Rahul Gandhi ಈ ಬಗ್ಗೆ ಮೋದಿಯವರನ್ನ ಹಲವು ಬಾರಿ ಟೀಕಿಸಿದ್ದಾರೆ. ಆ ಟೀಕೆ, ಟಿಪ್ಪಣಿ, ವಿರೋಧ ಅವರಿಗೆ ದೇಶದ ಜನಸಾಮಾನ್ಯರಲ್ಲಿ ಒಂದು ಇಮೇಜ್ ಅನ್ನ ತಂದುಕೊಟ್ಟಿದೆ. ಈಗ ವಿಪಕ್ಷ ನಾಯಕರಾಗಿನೂ ರಾಹುಲ್ ದೇಶಾದ್ಯಂತ ಅದೇ ಇಮೇಜ್ ನಲ್ಲಿ ಕಂಡು ಬರ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬಂಡವಾಳಶಾಹಿ ನೀತಿಗೆ ತಮ್ಮ ರಾಜಕೀಯ ವಿರೋಧವನ್ನ ಸಾರಿ ಹೇಳೋಕೆ ಈ ರೀತಿ ತೀರ್ಮಾನ ತೆಗೆದುಕೊಂಡಿರ್ಬೇಕು. ತನ್ನ ವಿರೋಧವನ್ನ ಇಡೀ ದೇಶ ನೋಡುವಂತೆ ಮಾಡೋಕೆ ಇದಕ್ಕಿಂತ ಒಳ್ಳೆಯ ಅವಕಾಶ ಬೇರೆ ಯಾವುದಿದೆ? ಅಂಬಾನಿ, ಅದಾನಿ ಅವರನ್ನ ಚುನಾವಣಾ ವಿಚಾರಗಳಾಗಿ Rahul Gandhi ಬಳಸ್ತಿರುವಾಗ ಈ ರೀತಿಯ ವಿರೋಧ ಎದ್ದು ಕಾಣುವುದು ಅವರಿಗೆ ಅತ್ಯಗತ್ಯ ಕೂಡ. ಪೊಲಿಟಿಕಲಿ ಇನ್ಕರೆಕ್ಟ್ ಆಗೋಕೆ ಯಾರೂ ಬಯಸೋದಿಲ್ಲ. ಮೋದಿಯನ್ನ ಕೆಳಗಿಳಿಸೋಕೆ ಇನ್ನೂ ಹೋರಾಟ ಮುಂದುವರಿಸಿರುವ ರಾಹುಲ್ ಗಾಂಧಿಗೆ ಸದ್ಯಕ್ಕೆ ಆ ಇಮೇಜ್ ಕಾಪಾಡಿಕೊಳ್ಳೋದು ಅನಿವಾರ್ಯ. ಆದರೆ ಅವರು ಈ ನೀತಿಯನ್ನ ಎಲ್ಲಿಯವರೆಗೆ ಮುಂದುವರಿಸಬಹುದು ಅನ್ನೋದು ಇಲ್ಲಿ ಮುಖ್ಯ ಪ್ರಶ್ನೆ. ಪ್ರಧಾನಿ ಮೋದಿ ಕೂಡ ಮದುವೆಗೆ ಬಂದಿಲ್ಲ ಅನ್ನೋದು ಗಮನಾರ್ಹ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.